ಚನ್ನರಾಯಪಟ್ಟಣ ತಾಲೂಕು ಹಾಸನ ಜಿಲ್ಲೆ ಸಂಚಾಲಕ ರೈತ ಸಂಘದ ಮತ್ತು ಹಿರಿಸಾವೆ ಹೋಬಳಿ ಅಧ್ಯಕ್ಷ. ಈ ನಾಗಮಂಗಲ ತಾಲೂಕಲ್ಲಿ ಭ್ರಷ್ಟ ತಾಂಡವಾಡ್ತಾ ಇದೆ. ಲಂಚ ಕೊಡಿದ್ರೆ ಕೆಲಸನೇ ಮಾಡಲ್ಲ. ಒಂದು ರೆಕಾರ್ಡ್ ತೆಗಿಯೋಕ್ಕೆ ಒಂದು ತಿಂಗಳಲ್ಲ, 10 ತಿಂಗಳು ತಿಂಗಳು ರೆಕಾರ್ಡ್ ಕೊಡಲ್ಲ ಇವರು. ಲಂಚ ಕೊಟ್ಟರು ತಗೊಡ್ತಾ ಇಲ್ಲ ಇವರು. ತಹಸೀಲ್ದಾರ್ ಮೇಲೆ ಅವ್ರು ಒತ್ತಾಕ್ತಾರೆ, ಅವ್ರ ಮೇಲೆ ಇನ್ನೊಬ್ರು ಒತ್ತಾಕ್ತಾರೆ. ADR ಸಾಹೇಬ್ರಿಗೆ ADR ಅಲ್ಲಿ ಒತ್ತಾಕ್ತಾರೆ, ಇಲ್ಲಿ ಒತ್ತಾಕ್ತಾ ಇರ್ತಾರೆ. ಇದು ಯಾವ ಕೆಲಸ ಇದು? ತಾಲೂಕು ಆಫೀಸಲ್ಲಿ ನೀವು ಕೆಲಸ ಮಾಡೋಕ್ಕಿದ್ದೀರಾ ರೈತರ ಕೆಲಸನ, ಇಲ್ಲ ಲಂಚ ಹೊಡ್ಕೊಂಡು ಮನೆಗೆ ಹೋಗಿ ಹೆಂಡ್ರು ಮಕ್ಳು ಸೀರೆ ಹೊಡ್ಸೋಕ್ಕಿದ್ದೀರಾ? ಇವೆಲ್ಲ ತಗೋಬಾರ್ದು. ನೀವು ಲಂಚ ತಗೊಂಡು ನಿಮ್ಗೆ ಒಳ್ಳೇದು ಆಗಲ್ಲ. ನೀವು ದೇವ್ರ ನಂಬಂದ್ರು ದೇವ್ರ ಕೆಲಸ ಮಾಡ್ದಂಗೆ ಇರ್ಬೇಕು ತಾಲೂಕು ಆಫೀಸಲ್ಲಿ. ಬಲ್ಲಿ ನಮ್ಮ ಚನ್ನಪಟ್ಟಣ ತಾಲೂಕಿಗೆ ನಾನೀಗ ಅವ್ರಿಗೆ ಅದನ್ನೇ ಮಾತಾಡಿದೆ. ನಮ್ಮ ಮುಂದ್ಗಡೆ ಗಣಪತಿ ದೇವಸ್ಥಾನ ಕಟ್ಸಿದ್ವಿ ಹೆಬ್ಬಾಗ್ಲಿಗೆ ಕೈಮುಖಮ್ಮನೆ ದೇವಸ್ಥಾನದಲ್ಲಿ ಒಳಿಕೆ ಅಂತ. ಕುಡಿಯೋಕೆ ನೀರು ಮಡಗಿದ್ದೀವಿ, ಬಾತ್ರೂಮ್ ಮಡಗಿದ್ದೀವಿ. ನೀವು ಚನ್ನಪಟ್ಟಣದಲ್ಲಿ ಕೆಳಗೆ ಹೋದ್ರೆ ರೆಕಾರ್ಡ್ ರೂಮ್ಗೆ ಹೋದ್ರೆ ನೀರು ನಿಂತ್ಕೋತವೆ, ಹಾಂ, ವಾಶ್ರೂಮ್ ಇಲ್ಲ.
ವಾಶ್ರೂಮ್ ಇಲ್ಲ.
ಏನು ಮಡಗಿದ್ದೀರಿ ತಾಲೂಕು ಆಫೀಸ್? ತಾಲೂಕು ಆಫೀಸ್ ಯಾತ ಮಡಿಕೋಬೇಕು? ಏನು ಮಿನಿಸ್ಟರ್ ಆಡಳಿತದಲ್ಲಿ ಇದೆಯಾ, ಇಲ್ಲ ತಾಲೂಕು ಆಫೀಸ್ ಕೆಲಸದಲ್ಲಿ ಇದೆಯಾ ಇದು? ಮಿನಿಸ್ಟರ್ ಹೇಳ್ದಂಗೆ ಕೇಳ್ದಂಗೆ ಕೆಲಸ ಮಾಡ್ಬೇಕು ಅಂತ ಇದೆಯಾ ತಾಲೂಕು ಆಫೀಸ್? ಕರೆಸ್ರೆ ಮಿನಿಸ್ಟರ್, ನಾನು ಮಿನಿಸ್ಟರ್ ಹತ್ರ ಮಾತಾಡ್ತೀನಿ, ನೀವು ಸಚಿವ್ರ ಹತ್ರ ಮಾತಾಡ್ತೀನಿ. ನಾವು ಅದಕ್ಕೇನು ಎದುರ್ಕೊಳ್ಳಲ್ಲ. ನಾವು ರೈತರು, ನಾವು ರೈತರಾಗಿ ಒಳ್ಳೇದಾಗಬೇಕು, ಒಳ್ಳೇದು ಕೆಲಸ ಮಾಡೋಕ್ಕೆ ಓಡಾಡ್ತಾ ಇರೋದು. ಇದೇ ನನ್ನ ಮಗಳು 4 ತಿಂಗಳು ಕೇಳಿ 3 ವರ್ಷ ಇದೆ ಒಂದು ಕೇಸ್ ಕೊಟ್ಟು ಕೇಸ್ ತೀರ್ಮಾನ ಮಾಡೋಕ್ಕಾಗಲ್ಲ ಇವ್ರ ಕೈಲಿ. ಯಾರ್ದೋ ಕೇಸ್ ತಂದು ಯಾರ್ದೋ ಜಮೀನು ಬರ್ಸ್ಬಿಟ್ಟು ತಿರುಗಾಡೋ ದಾರಿ ಇಲ್ದಂಗೆ ಮಾಡ್ಯಾರ ಇವರು ADR. ಆ ಕೆಲಸ ಮಾಡಕ್ಕೆ ಇವ್ರು ಆಗ್ಬೇಕಾ? ಕೊಡಿ 15,000 20,000 ಲಂಚ ಕೊಡಿ ಅಂತ ಕೇಳ್ತಾರಲ್ಲ, ಯಾರಪ್ಪ ಮಾಡಿ ದುಡ್ಡು ತಂದು ಕೊಡೋದು ನಾವು ರೈತರು?
ಸರ್, ಅದಕ್ಕೆ ಸಂಬಂಧಪಟ್ಟ ಏನಾದ್ರು ದಾಖಲಾತಿ?
ದಾಖಲಾತಿ ಇಲ್ಲೇ ಇದೆ, ದಾಖಲಾತಿ ಪೂರ್ತಿ ದಾಖಲಾತಿ ಇದೆ, ಕೊಡ್ತೀನಿ.
ಹೌದಾ?
NH Venkatesh ಮಾಡೋದು, NT Venkatesh ಮಾಡಿ ತಿರುಗಾಡೋ ದಾರಿ ಕಟ್ಕೊಂಡವನು ಇವಾಗ. ದಾರಿ ಇಲ್ಲ ಈಗ. ಗಂಡ ತಿರುಗಿದ್ರೆ ಅವಳು ಹೆಂಗ್ತಿದ್ದಾಳೆ, ಅವಳಿಗೆ ದಾರಿ ಬಿಡಿಸ್ಕೊಡೋರು ಯಾರು?
ಸರ್, ಈಗ ಜಿಲ್ಲಾಧಿಕಾರಿಗಳಿಗೆ ನೀವು ಹೇಳಿದ್ರಿ ಮಾಹಿತಿನ?
ಇಲ್ಲ, ಅವರು ತಹಶೀಲ್ದಾರ್ ಹೇಳಿದ್ದಾರೆ, ಮತ್ತೆ ಶ್ರೀನಿವಾಸ್ ಸರ್ಗೆ ಹೇಳಿದ್ದಾರೆ, ಅದು ಕರೆಸ್ಬಿಟ್ಟು ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು.
ತಾಲೂಕು ಕಚೇರಿಯಲ್ಲಿ?
ಆ ಶ್ರೀನಿವಾಸು ಮಾಡಕ್ಕೆ ಬಂದಾಗ ಶ್ರೀನಿವಾಸ್ ಹೇಳಿದ್ದೀನಿ, ಸರ್ವೇ ಶ್ರೀನಿವಾಸ್ ಭೂಮಾಪನ ಅಧಿಕಾರಿ ಅವರು ಹೇಳಿದ್ದೀನಿ, ನೋಡಪ್ಪ ಇದು 232/17 ಕೋರ್ಟ್ ಕೇಸಲ್ಲಿದೆ, ಈ ಕೇಸನ್ನು ಮಾಡಬೇಡ ಕಣಪ್ಪ ಅಂತ ಹೇಳಿದ್ದೀನಿ. ಅವ್ರ ಹತ್ರ ಲಂಚ ಎಗಡ ತಿನ್ನವನೆ ಬೋಳಿ ಮಗ, ಮನೆ ಹಿಡ್ಕೊಳಕ್ ಹೋದ್ರೆ ಓಡ್ತಾವನೆ ಹೆದ್ರಿಕೊಂಡು.
ಈಗ ಅವರ
ಸಿಕ್ಕಿದ್ರೆ ಈ ಟವಲ್ ಕಟ್ ಕೆಳಗೆ ಬಿಡ್ತಿದ್ದೆ ಅವನ್ನ ನಾನು. ಯಾವತ್ತಿಗೂ ಇದ್ರಲ್ಲಿ ನಾನು KSR ತಲೆನ ಕೆಸಳನ್ನ ಎದುರ್ಕೊಳಕ್ಕೆ. NH Venkatesh ಮಾಡೋಕು NT Venkatesh ಮಾಡ್ಯವನೆ.